ತುಂಬಾ ತುಂಬಾ ಸಂಪರ್ಕಗಳೇ ತಪ್ಪಿ ಹೋದ ಹಾಗೆ ಇರುತ್ತೆ ಲೋಕದಲ್ಲಿ. ಆದ್ರೆ ನಿನ್ನ 11,000 ವರ್ಷದ ದೀರ್ಘ ಆಡಳಿತದ ನಡುವೆಯೂ ಕೂಡ ನಿನಗೆ 11,000 ವರ್ಷ ಆಯಿತು ಅಂತ ಯಾರು ಹೇಳಿದ್ರು ನಂಬ್ಲಿಕ್ಕಾಗುವಂಥದ್ದಲ್ಲ. ಅಂತಹ ಯೌವನ ಪುರುಷ ವಿಗ್ರಹ ನಿಂದು, ಯೌವನ ಶರೀರ, ನೂತನ ಯೌವನ. ಅದು ಬರೀ ದೇಹ ಗಟ್ಟಿ ಇದೆ ಅಂತ ಮಾತ್ರ ಅಲ್ಲ, ಮತ್ತೆ ಮತ್ತೆ ದಿನ ಹೋದ ಹಾಗೆ ವಯಸ್ಸು ಹಿಂದಕ್ಕೆ ಜಾಗುತ್ತೆ. ಕೆಲವರಿಗೆಲ್ಲ ವಯಸ್ಸು ಮುಂದಕ್ಕೆ ಬೀಳುದಲ್ವಾ? ದೇವತೆಗಳಿಗೆ ಈ ಸಾಮಾನ್ಯ ತಮ್ಮ ವಯಸ್ಸು ಹೇಳಿಕೊಳ್ಳಿಕ್ಕೆ ಇಷ್ಟ ಇಲ್ಲದವರಿಗೆಲ್ಲ ಆಯುಷ್ಯ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾ ಇದ್ದಾಗ ಅವ್ರು ಹೇಳ್ಕೊಳ್ತಾ ಇರ್ತಾರೆ, ಹೋದಷ್ಟು ಹೋದಷ್ಟು ಇನ್ನು ಹೆಂಗಾಗ್ತಿದ್ಯಲ್ಲಪ್ಪ ಅಂತ ಹೇಳಿದ್ರೆ ಸಾಕು, ಖುಷಿ ಆಗ್ಬಿಡುತ್ತೆ. ಇದು ಭಗವಂತನಿಗೆ ಅತ್ಯಂತ ಸಹಜ, ಉಳಿದವರಿಗೆ ಸುಮ್ಮನೆ ಬಾಯಿ ಮಾತಿಗಷ್ಟೇ ಅದು. ಆದ್ರೆ ದೇವರ ಶರೀರದ ಅಪೂರ್ವತೆ ಅಂತ ಅನ್ನೋದು ಯೋಚಿಸಿದಷ್ಟು ಅದ್ಭುತ. ಶತ್ರುಗಳ ಬಾಣಕ್ಕೆ ಸಿಲುಕವುಗಳು ಸಿಲುಕದವು, ಎಂಥ ವಜ್ರದಂತಹ ಬಾಣವನ್ನ ಪ್ರಯೋಗಿಸಿದ್ರೂ ಕೂಡ ರಾಮನ ಮೈಯನ್ನ ಎಂದೂ ಸೀಳಿದ್ದು ಅಂತಿಲ್ಲ, ಭಗವಂತನ ಶರೀರಕ್ಕೆ ಧಕ್ಕೆ ತಂದದ್ದು ಅಂತಿಲ್ಲ. ಅದು ಕೃಷ್ಣಾವತಾರದಲ್ಲಿರ್ಬೋದು, ರಾಮಾವತಾರದಲ್ಲಿರ್ಬೋದು, ನೃಸಿಂಹ ಆಗಿರ್ಬೋದು, ವರಾಹ ಆಗಿರ್ಬೋದು, ಯಾವುದೇ ಶರೀರದಲ್ಲೂ ಕೂಡ ರಿಪು ಸಾಯಕಗಳಿಂದ ಅಕೃತ ವ್ರಣೆ, ವ್ರಣ ಅಂದ್ರೆ ಅದು ಗಾಯ. ಯಾವತ್ತೂ ಯಾವ ಶತ್ರುಗಳು ಕೂಡ ಈ ವ್ಯಕ್ತಿಯನ್ನ ದೈಹಿಕವಾಗಿ ಛೇದ ಮಾಡುವುದು ಅಂತ ಅನ್ನೋದು ಅಸಾಧ್ಯವಾದ ಮತ್ತೆ. ಯಾಕೆಂದ್ರೆ ಅದು ಚಿದಾತ್ಮಕವಾದ ಶರೀರ, ಜ್ಞಾನವನ್ನ ಕತ್ತರಿಸ್ಲಿಕ್ಕಾಗಲ್ಲ. ಜ್ಞಾನ ಬೇಕಾದ ಜಗತ್ತಿನ ಎಲ್ಲವನ್ನು ಕತ್ತರಿಸುತ್ತೆ, ಅವಿದ್ಯೆಯನ್ನೆಲ್ಲ. ಆದ್ರೆ ಜ್ಞಾನವನ್ನ ನಾಶ ಮಾಡುವಂತಹದ್ದು ಅವನೇ ಅದನ್ನು ಬಿಟ್ಟುಕೊಟ್ಟು ಕತ್ತಲೆ ಬರಲಿ ಅಂತ ಕಾಯ್ಬೇಕು ಬಿಟ್ರೆ, ಬೆಳಕನ್ನ ಮೀರಿ ಕತ್ತಲೆ ಬಂದು ನಾನು ನಿನ್ನ ಜಾಗ ಆವರಿಸ್ತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬೆಳಕಿನ ಬಲ್ಬಿಗೆ ಒಂದಿಷ್ಟು ಧೂಳು ಹಬ್ಬಿದ ಮೇಲೆ ಕತ್ತಲೆ ನನ್ನ ಜಾಗ ಅಂತ ಬಂದು ಸೇರ್ಕೊಳ್ಬಹುದು ಬಿಟ್ರೆ, ಸ್ವತಃ ಕತ್ತಲೆಗೆ ಯಾವತ್ತೂ ಕೂಡ ಬೆಳಕಿನ ಮೇಲೆ ಸವಾರಿ ಮಾಡುವ ಶಕ್ತಿ ಇಲ್ಲ. ಬೆಳಕು ಬಿಟ್ಟು ಕೊಟ್ರೆ ಆಗ ಕತ್ತಲೆ ನನ್ನ ಜಾಗ ಅಂತ ಕ್ಷಣ ಮಾತ್ರದಲ್ಲಿ ಬಂದು ಆವರಿಸಿಕೊಳ್ಳುತ್ತೆ. ಯಾರು ಹೇಳಿ ಆ ಆಮಂತ್ರಣ ಕೊಟ್ಟು ಅದನ್ನ ಕರೆಸ್ಬೇಕಾಗಿಲ್ಲ. ಅದಕ್ಕೆ ಬಹಳ ತಕ್ಷಣವೇ ಅದರ ಇಚ್ಛಾಶಕ್ತಿಯಿಂದ ಅದು ಅಲ್ಲಿಗೆ ಬಂದು ಕೂತಾಗತ್ತೆ. ಈ ರೀತಿ ಬೆಳಕಿನ ಶಕ್ತಿಯಾದ ಕಪ್ಪು ಮೈಯ ಮೇಲೆ ಮುತ್ತುರತ್ನ ಚಿನ್ನಗಳ ಆಭರಣಗಳ ಕಾಂತಿಯಿಂದ ಚಿತ್ತಾರವಿಡಿಸಿದ ಶರೀರವುಳ್ಳ ಆ ಶರೀರ ಎಷ್ಟು ಮೃದುವಾಗಿದೆ ಅಂತಂದ್ರೆ ಯಾರು ಅದನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಮೃದುವಾದ ಶರೀರದ ಮೇಲೆ ಯಾರೇ ಏನೇ ಪ್ರಯೋಗ ಮಾಡಿ ಬಾಣಗಳನ್ನ ಬಿಟ್ಟರೂ ಕೂಡ ಇಲ್ಲಿ ತನಕ ಅದನ್ನ ಬಗ್ಗಿಸ್ಲಿಕ್ಕಾಗ್ಲಿಲ್ಲ, ಕೊಂಕಿಸ್ಲಿಕ್ಕಾಗ್ಲಿಲ್ಲ, ಗಾಯ ಗೀರಿ ಮಾಡ್ಲಿಕ್ಕಾಗ್ಲಿಲ್ಲ. ಇದು ಶತ್ರುಗಳನ್ನೂ ಕೂಡ ಅಚ್ಚರಿಗೆ ಒಳಪಡಿಸಿದಂತಹ ವಿಚಿತ್ರವಾದ ವ್ಯಕ್ತಿತ್ವ ಇರುವಂತಹ ರಾಮಚಂದ್ರನ ಕುರಿತಾಗಿ ಓ ಸ್ವಾಮಿ.
ನಾನು ಹೊಸಬಾನುವ ಹಾಗೆ ಶಬ್ದವನ್ನು ಪ್ರಯೋಗಿಸಿದ್ರು ನಾನು ಶಾಸ್ತ್ರದ ಹಿನ್ನೆಲೆಯಲ್ಲಿ ಅತ್ಯಂತ ಹಳಬನೇ ಆಗಿದ್ದೇನೆ. ನನ್ನಂತಹ ಹಳಬನನ್ನೂ ಕೂಡ ದಯವಿಟ್ಟು ಕಾಪಾಡು ಅಂತ ಕೇಳಿದಂತೆ ಮಾತು ನಿರೂಪಣೆಗೊಂಡಿದೆ. ಮುಂದಿನ ಪದ್ಯ. ಉಲ್ಲಸತ್ತಿಲಕೆ ಜಗತ್ತಿಲಕೆ ಸರೋಜ ವಿಲೋಚನೆ ಪೂರ್ಣಚಂದ್ರ ನಿಭಾನನೆ ಮಿತ ಭಾಷಣೆ ಸ್ಮಿತ ಶೋಭನೆ ದೀರ್ಘದೋಷಿ ವಿಶಾಲ ವಕ್ಷಸಿ ಕುಂಜರೇಂದ್ರ ಗತೆ ಗತೌ ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ. ಉಲ್ಲಸತ್ತಿಲಕೆ ಜಗತ್ತಿಲಕೆ ಸರೋಜ ವಿಲೋಚನೆ ಪೂರ್ಣದೋಷಿ ನಿಭಾನನೆ ಮಿತಭಾಷಣೆ ಸ್ಮಿತಶೋಭನೆ ದೀರ್ಘದೋಷಿ ವಿಶಾಲ ವಕ್ಷಸಿ ಕುಂಜರೇಂದ್ರ ಗತೆ ಗತೌ ರಾಮ ರಾಮ ರಮಾಪತೆ. ತುಂಬಾ ಚಂದ ಒಂದೊಂದು ಶಬ್ದವೂ ಕೂಡ ಒಳ್ಳೆಯ ಅಲಂಕಾರಪ್ರಾಯವಾದ ಹಣೆಬೊಟ್ಟನ್ನ ಹಾಕಿಕೊಂಡವ, ಹಣೆಬೊಟ್ಟು ಹಾಕಿಕೊಂಡಿರುವ ಸ್ಥಿತಿಯಲ್ಲಿ ಅವನೇ ಸ್ವತಃ ಜಗತ್ತಿಗೆ ಒಂದು ತಿಲಕ. ತಿಲಕ ಅಂದ್ರೆ ಎದ್ದು ಕಾಣುವ ವ್ಯಕ್ತಿತ್ವ ಇರುವವ ಅಂತ. ಚಂದದ ಹಣೆಬೊಟ್ಟನ್ನ ಹಾಕಿಕೊಂಡಿರುವ, ಜಗತ್ತಿಗೆ ಸ್ವತಃ ತಿಲಕನಂತಿರುವ, ಅರಳುದಾವರೆಯ ಕಂಗಳಿಂದ ಕಂಗೊಳಿಸುವವ, ಪೂರ್ಣವಾದ ಚಂದ್ರನಂತೆಯೇ ಪರಿಶುದ್ಧತೆಯನ್ನ ಹಸನು ಭಾವವನ್ನ ಮೋರೆಯಲ್ಲಿ ಹೊತ್ತವ, ಅಗತ್ಯ ಇಲ್ಲದೆ ಇದ್ದಲ್ಲಿ ಏನೂ ಮಾತಾಡದೆ ಇದ್ದ ಅಗತ್ಯವನ್ನ ತಕ್ಕಂತೆ ಪೂರೈಸುವ ಹಿತಮಿತವಾದ ಮಾತುಳ್ಳವ, ನಗೆಯಲ್ಲಿ ಎಲ್ಲೂ ಮೋಸವಿಲ್ಲದ ಸ್ವಚ್ಛತೆಯ ನಗುವನ್ನ ಪರಿಚಯಿಸಿದವ, ಉದ್ದನೆಯ ತೋಳಿನವ, ಅಗಲವಾದ ಎದೆಯವ, ನಡೆಯಲ್ಲಿ ಆನೆಯಂತೆ ಹೆಜ್ಜೆ ಇಡುವ ಭಗವಂತನಲ್ಲಿ ಓ ರಾಮ ರಾಮ, ಓ ಭಗವಂತನೇ, ನನ್ನ ಮನಸ್ಸು ಅಂತಹ ವ್ಯಕ್ತಿಯ ಕಡೆಗೆ ಸಾಗುವುದಕ್ಕೆ ಸಿದ್ಧವಾಗಿದೆ. ರಮತಾಂ ಮನಸ್ತ್ವಯಿ ಮೇ ಸದಾ. ಅಪೂರ್ವವಾದ ಕಣ್ಣು, ಅಪೂರ್ವವಾದ ನಾಮ, ಅಪೂರ್ವವಾದ ತಿಲಕ, ಅಪೂರ್ವವಾದ ಆಭರಣಗಳು, ಯಾವುದನ್ನ ಅಂತ ಹೇಳಿ ವರ್ಣನೆಗೆ ಇದನ್ನೇ ದೇವರನ್ನ ಹೇಳಿ ಮುಗಿಸ್ಲಿಕ್ಕಾಗಲ್ಲ ಅಂತ ಹೇಳುದು. ಲೋಕಕ್ಕೆ ಅಲಂಕಾರ ಪ್ರಾಯನಾದಂತಹ ವ್ಯಕ್ತಿತ್ವ ಅವನು. ಆದ್ರೆ ಲೋಕದ ಸಾಮಾನ್ಯ ಜನರಂತೆ ವಾಸಿಸಿ ಸಾಮಾನ್ಯ ಜನರ ಪ್ರಶ್ನೆಗಳಿಗೆ, ಜೀವಿತದ ನಡೆಗಳಿಗೆ ಬೇಕಿರುವ ಧೈರ್ಯವನ್ನು ತುಂಬಿದವ ಶ್ರೀರಾಮ. ಹಾಗಾಗಿ ಅದು ಹರವಾದ ಎದೆ, ನೀಳವಾದ ತೋಳು, ಉದ್ದನೆಯ ಕಾಲು, ದೇಹದಲ್ಲಿ ಶಕ್ತಿ, ಇದೆಲ್ಲ ತುಂಬಿದ್ರೆ ಮಾತ್ರ ಒಬ್ಬ ವ್ಯಕ್ತಿಯನ್ನ ಯಾವುದಾದ್ರೂ ಕೆಲಸಕ್ಕೆ, ಗಟ್ಟಿಯಾದ ಕೆಲಸಕ್ಕೆ ಏನೇನೋ ಇರುತ್ತೆ, ಆ ಕೆಲಸಗಳಿಗೆ ಅವರನ್ನ ಪರವಾನಿಗೆ ತೆಗೆದುಕೊಂಡು ಜೋಡಿಸುವುದು ಸಾಧ್ಯ ಆಗತ್ತೆ. ಆದ್ರೆ ಭಗವಂತನಿಗೆ ಶರಣಾಗುವುದು, ಇದಕ್ಕೆಲ್ಲ ಹೊರಗಿನಿಂದ ಯಾರು ಪ್ಯಾರಾಮೀಟರ್ ಹಾಕೊಡ್ಲಿಕ್ಕಾಗಲ್ಲ, ಒಳಗೆ ಏನಿದೆ ಅಂತ ತಿಳ್ಕೊಳ್ಳಿಕ್ಕಾಗಲ್ಲ. ಗುರುತಿಸಿ ಕೆಲವೊಮ್ಮೆ ದೊಡ್ಡವರು ಅವರಿಗೆ ಸಮ್ಮಾನ ಮಾಡಬಹುದು, ಗೌರವಿಸಬಹುದು. ಆದರೆ ಅಂತಹ ಭಗವಂತನನ್ನ ಸದಾ ಗಮನಿಸಿ ಈ ವರ್ಣನೆ ಮಾಡಬೇಕು ಅಂದ್ರೆ, ನಾರಾಯಣ ಪಂಡಿತಾಚಾರ್ಯರು ರಾಮನನ್ನ ನೋಡಿದ್ದಾರೋ ಏನೋ ಎನ್ನುವಷ್ಟು ಆ ಮುಗುಳೆ ಮಾಸದ ನಗೆಯ, ಮಾಸದ ನಗು ಮುಗುಳು ನಗು ಇದೆರಡು ಸೇರಿದ ಗುಣವಂತಿಕೆ ಅದು ರಾಮಚಂದ್ರನದ್ದೇ ಎಕ್ಸ್ಕ್ಲೂಸಿವ್. ಅದು ಅದಕ್ಕೆ ಬೇರೆ ಪರ್ಯಾಯ ವಾಚಕವಾದ ವ್ಯಕ್ತಿಯೂ ಇಲ್ಲ, ಶಬ್ದವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವ ದೇವತಾ ಶಕ್ತಿಯ ಅಸಾಧಾರಣವಾದ ಪಾದಗಳಲ್ಲಿ ನನ್ನ ಮನಸ್ಸು ಮನಸಾ ರತಸ್ರತ ಯಾವಾಗಲೂ ಅಲ್ಲೇ ಹೆಚ್ಚು ಹೆಚ್ಚು ಭಗವಂತನನ್ನು ತಿಳ್ಕೊಳ್ಳುವ ವಿಷಯದಲ್ಲಿ ಎಲ್ಲರ ಮನಸ್ಸು ಕೂಡ ಗಟ್ಟಿಯಾಗಲಿ ಅಂತನ್ನುವ ಆಶಾ ಭಾವವನ್ನು ಕೂಡ ವ್ಯಕ್ತಪಡಿಸಿ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಿತಮಸ್ತು.